ಕುಂಭಾಭಿಷೇಕ ಪ್ರಾಣಪ್ರತಿಷ್ಠೆ ನಡೆದ ನಂತರದಲ್ಲಿ ನೂತನವಾದಂತಹ ವಸ್ತ್ರಗಳು, ನೂತನವಾದಂತಹ ಕವಚಗಳನ್ನು ಧಾರಣೆ ಮಾಡಿಕೊಂಡ್ಮೇಲೆ ಅಮ್ಮನವರಿಗೆ ಶ್ರೀಮಠದ ಪರವಾಗಿ ಸುವರ್ಣಮಯವಾದಂತಹ ಅನ್ನಪೂರ್ಣ ಅಷ್ಟೋತ್ತರ ಶತನಾಮಾವಳಿಯ ಒಂದು ಕೆತ್ತನೆ ಇರುವಂತಹ 108 ಕಾಸಿನ ಮಾಲೆ, ಶ್ರೀಚಕ್ರದ ಪದಕ ಮತ್ತು ನವರತ್ನ ಮಾಲೆ ಇವುಗಳನ್ನು ಸಮರ್ಪಣೆ ಮಾಡಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಅಮ್ಮನವರು ಪ್ರತಿಯೊಬ್ಬರಿಗೂ ಅನ್ನವನ್ನ ಉಣಬಡಿಸಿ ಅನುಗ್ರಹವನ್ನು ಮಾಡ್ತಾಳೆ. ಅಂತಹ ಅಮ್ಮನವರಿಗೆ ಪ್ರತಿನಿತ್ಯ ರಜತ ಪಾತ್ರೆಯಲ್ಲಿ ಮಹಾನೈವೇದ್ಯವನ್ನ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಮಹಾಸನ್ನಿಧಾನಗಳವರು ಈ ರಜತ ಪಾತ್ರೆಯನ್ನ ಅಮ್ಮನವರಿಗೆ ಸಮರ್ಪಣೆಯನ್ನ ತಮ್ಮ ಶಿಷ್ಯಸ್ವಾಮಿಗಳ ಮುಖಾಂತರವಾಗಿ ನೆರವೇರಿಸ್ತಾ ಇದ್ದಾರೆ. ಅದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ನಮ್ಮ ಈ ಒಂದು ಪರದೆಯಲ್ಲಿ. ಈಗ ನಾವು ನೋಡ್ತಾ ಇರುವಂತಹದ್ದು ನವರತ್ನ ಖಚಿತವಾದ ಕಂಠಿ ಮಾಲೆ, ಕಾಸಿನ ಮಾಲೆ ಮತ್ತು ಶ್ರೀಚಕ್ರದ ಪದಕವನ್ನ ಹೊಂದಿರುವಂತಹ ವಿಶೇಷವಾದ ರತ್ನಮಣಿ ಮಾಲೆ, ಅದರ ಜೊತೆಯಲ್ಲಿ ರಜತ ಪಾತ್ರೆ ಅಮ್ಮನವರ ನೈವೇದ್ಯದ ಸಲುವಾಗಿ ಇರುವಂತಹದ್ದು. ಇದು ಶ್ರೀಮಠದಿಂದ ಸಮರ್ಪಿತವಾದದ್ದು. ಅದರ ಜೊತೆಯಲ್ಲಿ ಅಮ್ಮನವರ ದೇವಾಲಯದ ಮೇಲ್ಭಾಗದಲ್ಲಿ ವಿನೂತನವಾದಂತಹ ಬಂಗಾರದ ಶಿಖರದ ನಿರ್ಮಾಣವೂ ಕೂಡ ಶ್ರೀಮಠದಿಂದಲೇ ಮಾಡಿಸಿ ಈ ಸುವರ್ಣ ಭಾರತಿ ಕಾರ್ಯಕ್ರಮದ ಒಂದು ಅಡಿಯಲ್ಲಿಯೇ ಅತ್ಯಂತ ಶೀರ್ಷಪ್ರಾಯವಾದಂತಹ ವಿನೂತನವಾದ ಕಾರ್ಯವನ್ನ ಸನ್ನಿಧಾನಗಳವರು ಕೈಗೊಳ್ಳಲಿದ್ದಾರೆ. ಈಗ ಇದೇ ವೀಕ್ಷಕ ವಿವರಣೆಯನ್ನ ತೆಲುಗು ಭಾಷೆಯಲ್ಲಿ ವಿದ್ವಾಂಸರಾದಂತಹ ಗನ್ನವರಂ ಶ್ರೀ ಲಲಿತಾದಿತ್ಯರವರು ನೆರವೇರಿಸ್ತಾರೆ.
भगवान गणेश को कार्य की निर्विघ्नता सिद्ध करने के लिए प्रार्थना की गई है और भगवान गणेश के इस पावन कार्य के पश्चात आचार्य श्री श्रृंगेरी शंकराचार्य श्री श्री विधुशेखर भारती जी महाराज अन्नपूर्णा मंदिर के गर्भगृह में प्रवेश करेंगे और जो कलश आदि से अभिषेक का कार्य है उसको संपादित करेंगे। आचार्य इस YouTube channel के माध्यम से, लाइव के माध्यम से ये बहुत ही हमारे लिए पावन का पर्व है। नित्यानंद करी, वराभय करी, सौंदर्य रत्नाकरी, निर्धूताखिल घोर पावन करी, प्रत्यक्ष माहेश्वरी, प्राले याचल वंश पावन करी, काशी पुराधीश्वरी, भिक्षाम देहि कृपा अवलंबन करी, मातान्नपूर्णेश्वरी। अन्नपूर्णे सदापूर्णे शंकर प्राणवल्लभे, ज्ञान सौभाग्य सिद्ध्यर्थम भिक्षाम देहि च पार्वती, माता च पार्वती देवी, पिता देवो महेश्वरा, बांधवा।
ಶ್ರೀ ಅನ್ನಪೂರ್ಣೇಶ್ವರಿ ಸುಪ್ರೀತಾ ವರದಾ ಭವತು. ಸುಮುಹೂರ್ತ ಸಾವಧಾನಾಃ ಸುಲಗ್ನಾಃ ಸಾವಧಾನಾಃ.
ತದೇವ ಲಗ್ನಂ ಸುದಿನಂ ತದೇವ
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯುಗಂ
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಯುಗಂ ಸ್ಮರಾಮಿ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ಬೃಹಸ್ಪತಿ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಧ್ರುವಂ.
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಧ್ರುವ.
ಪದ ಇವಾವಿಚಾಚಲಿಃ ಇಂದ್ರ ಇವೇಹ ಧ್ರುವಸ್ತಿಷ್ಠ ಇಹ ರಾಷ್ಟ್ರಮುಧಾರಯ ಅಭಿತಿಷ್ಠ ಪೃತನ್ಯತಃ ಅಧರೇ ಸಂತು ಶತ್ರವಃ ಇಂದ್ರ ಇವ ವೃತ್
ಪರ್ವತ ಇವಾವಿಜ ಇಹ ರಾಷ್ಟ್ರಮುಧಾರಯ ಅಭಿತಿಷ್ಠ ಅಧರೆ ಸಂತು ಶತ್ರವಃ ಇಂದ್ರ ಇವ ವೃತ್ರಃ ತಿಷ್ಠ ವ್ಯಾಹೃತಿರಾಹುತಿರ್ಯದಸ್ಯ ವಿಜ್ಞಾನಂ ಸಾಯಂ ಸಮಿಧಂ ಯತ್ ಪ್ರಾತರ್ಮಧ್ಯಂದಿನಗೋ ಸಾಯಂ ಜತಾನಿ ಸವನಾನಿ ಯೇ ಅಹೋರಾತ್ರೇ ತೇ ದರ್ಶಪೂರ್ಣವಾಸೌ
ಯಾ ವ್ಯಾಹೃತಿರಾಹುತಿರ್ಯದಸ್ಯ ವಿಜ್ಞಾನಂ ತಜ್ಜುಹೋತಿ ಯತ್ಸಾಯಂ ಪ್ರಾತರತ್ತಿತ ಯತ್ ಪ್ರಾತರ್ಮಧ್ಯಂದಿನಗೋ ಸಾಯಂ ಜತಾನಿ ಸವನಾನಿ ಯೇ ಅಹೋರಾ ते ದರ್ಶಪೂರ್ಣವಾಸೌ ಯೇರ್ಧಪಾದ ಮಾಸಾತೆ ಚಾತುರ್ಮಾ ಯ ಋತವಸ್ತೆ ಪಟಬಂಧಾಯೇದಂ
ಸಮಾಸಾಸ್ಯ ತೇ ಚಾತುರ್ಮಾಸ್ಯಾನಿ ಋತವಸ್ತೆ ಪಶುಬಂಧಾ
Shri अन्नपूर्णास्तुतिः। नित्यानन्दकरी वराभयकरी सौन्दर्यरत्नाकरी निर्धूताखिलघोरपापनिकरी प्रत्यक्ष माहेश्वरी प्रालेया जलवंशपावनकरी।
ಬಾಹುಭ್ಯಾಂ ಉಷ್ಣೋಹಸ್ತಾಭ್ಯಾಂ ಅಶ್ವಿನೋರ್ಭೈಷಜ್ಯೇನ ಬ್ರಹ್ಮವರ್ಚಸಾಯಾಭಿಷಿಂಚಾಮಿ ದೇವಸ್ಯ ತ್ವಾರವಿದುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ
ಪೂರ್ಣೋಹಸ್ತಾಭ್ಯಾಂ ಸರಸ್ವತಿ
ಸರಸ್ವತಿ ಭೈಷಜ್ಯೇನ ವೀರ್ಯಾಜಾನ್ನಾದ್ಯಾಜಾಭಿಷಿಂಚಾಮಿ ದೇವಸ್ಯ ತ್ವಾರವಿದುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಪೋಷ್ಣೋಹಸ್ತಾಭ್ಯಾಂ ಇಂದ್ರಸ್ಯೇಂದ್ರಿಯೇಣ ಶ್ರೀಯಣದೇವರಾಜಾಭಿಷಿಂಚಾಮಿ ಸೋಮಗುಂ ರಾಜಾನಂ ವರುಣಮಗ್ನಿಮನ್ವಾರಭಾಮಹೇ.
ಸೋಮವೃಷ್ಣಿಯಂ ಭವಾವಾದತ್ಯದಂಗಥೇ ಆಪ್ಯಾಯ ಸ್ವಮದಿಂದಮಸೋಮ ವಿಶ್ವಾಭಿರೋತಿಭಿಃ.
ಅಭಿರೋಪಿತೆ ಭವಾರಪ್ರವಸ್ವಃ ತ್ವಂ ದೇವಯಾಗಂ ಸಮಯಂತು ವಾಜಾಃ ಸಂವೃಷ್ಣ ವಿಮಾತಿಶಾಃ ಸೋಮಧಿವಿಶ್ರವಾಗಸ್ಯುತ್ತಮ ಅಸ್ಮಾಕಂ ಬೋಧ್ಯಪಿತಾ ತನೂನಾಂ.
ಅಗ್ನೇ ತ್ವಂ
ಅಗ್ನೇ ತ್ವಂ ಯಾನವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿರ್ಗಾಣಿ ವಿಶ್ವಾ ಪೃಥ್ವೀ ಬಹುಲಾನ್ ಉರ್ವೀ ಭವಾತೋಕಾಯತನಯಾಯ ಸಂಯೋಃ ವಿಶ್ವಾನಿನೋ ದುರ್ಗಃ ಜಾತವೇದಸ್ಯ
ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೂಜ್ಯ ಪೃಥ್ವೀ ಬಹುಲಾನ ಉರ್ವೀ ಭವಾತೋಕಾಯ ತನಯಾಯ ಸಂಯೋಃ ವಿಶ್ವಾನಿನೋ ದುರ್ಗಃ ಜಾತವೇದಸ್ಸಿಂಧುನ್ನ
ನಾವಾದುರಿತಾದಿಪರಿಷಿ ಅಗ್ನೇಯ ತ್ರಿವನ್ಮನಸಾ ಗೃಣಾನೋ ಸ್ವಾಗಂ ಬೋಧ್ಯಪಿತಾ
ಅಗ್ನೇಯ ತ್ರಿವನ್ಮನಸಾ ಗೃಣಾನೋऽಸ್ಮಾಕಂ
ಮಧ್ಯವಿತ
ತನೂನಾಂ ರಣಾರಿತಕಂ ರಾಮಾನಮುಗ್ರಮಗ್ನಿಗುಂ
ತನಾಡಿತಗುಂ
ಮುಗ್ರಮಗ್ನಿಗೋ
ಭುವೇಮ ಪರಮಾತ್
ಸಾಮಾನಮುಗ್ರಮಗ್ನಿಗುಂ
ರಮಾತ್
ಸದಸ್ಥಾತ್ ತನಃ ಪರಿಹತತಿ ದುರ್ಗಾಣಿ ವಿಶ್ವಾ
ವರ್ಷದತಿ
ವಿಶ್ವಾಕ್ಷಾಮದ್ದೇವೋ
ದೇವೋ ಅತಿದುರಿತಾತ್ಯಗ್ನಿಃ
ದೇವೋತಿದುರಿತಾತ್ ಯಜ್ಞಿಃ ಪ್ರತ್ನೋಷಿ ಗಮೀಡ್ಯೋಧ್ವರೇಷು
ರತ್ನೋಷಿಗಮೀಡ್ಯೋಧ್ವರೇಷು
ಅಧ್ವರೇಷು ಸನಾಚ್ಚ
ಸನಾಚ್ಚ
ಸನಾಚ ಹೋದಾನವ್ಯಸ್ಯ
ಹೋತಾನವ್ಯಶ್ಚ ಸತ್ಸಿ
ಹೋತಾನವ್ಯಶ್ಚ ಸತ್ಸಿ
ಸ್ವಾಂಚಾಗ್ನೇ ತನುವಂ
ತನುವಂ
ಸ್ವಾಂಚಾಗ್ನೇ ತನುವಂ
ವಿಪ್ರಯಸ್ವಾಸ್ಮಭ್ಯಂ ಚ
ವಿಪ್ರಯಸ್ವಾಸ್ಮಭ್ಯಂ ಚ ಸೌಭಗಮಾಯ
ವಿಪ್ರಯಸ್ವಾಸ್ಮಭ್ಯಂ ಚ ಸೌಭಗಮಾಯಜಸ್ವ.
ಹಸ್ತಾಭ್ಯಾಂ ಸರಸ್ವತ್ಯೈ ಭೈಷಜ್ಯೇನ ವೀರ್ಯಾಯಾನ್ನಾದ್ಯಾಯ
ಸರಸ್ವತಿ ವೀರ್ಯಾನ್ನಾದ್ಯಾಯಾಭಿಷಿಂಚಾಮಿ ದೇವಸ್ಯ ತ್ವಾರ ವಿದುಃ ಪ್ರಸವೇ
ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಪೋಷ್ಟೋಹಸ್ತಾಭ್ಯಾಂ ಇಂದ್ರಸ್ಯೇಂದ್ರಿಯೇಣ ಶ್ರಿಯೈಯದುಧೇ ಬಲಾಯಾಭಿಷಿಂಚಾಮಿ.
ಇಂದ್ರಸ್ಯೇಂದ್ರಿಯೇಣ ಶ್ರೀಯದಸೇ
ಅಜಿನಂ ಸೋಮಗಂ ರಾಜಾನಂ ವರುಣಮಗ್ನಿಮನ್ವಾರಭಾಮಹೇ.
ಸೋಮಗಂ ಆದಿತ್ಯಾನ್ ವಿಷ್ಣುಗುಂ
ಧ್ಯಾನ ವಿಷ್ಣುಗಂ ಶೌರ್ಯಂ ಬ್ರಹ್ಮಾಣಂ ಚ ಬೃಹಸ್ಪತಿಂ ದೇವಸ್ಯತ್ವಾದ ವಿದುಃ ಪ್ರಸವೇಶ್ವಿನೋ ಬಾಹುಭ್ಯಾಂ ಪೋಷ್ಣೋಹಸ್ತಾಭ್ಯಾಗಂ ವಾಚೋ ಯಂತರ್ಯಂತ್ರೇಣಾಗ್ನೇಸ್ತ್ವಾ ಸಾಮ್ರಾಜ್ಯೇನ ಮೀಂದ್ರಸ್ಯ ಸಾಮ್ರಾಜ್ಯೇನಾಭಿಷಿಂಚಾಮಿ ಬೃಹಸ್ಪತೇ ಸ್ವಾ ಸಾಮ್ರಾಜ್ಯೇನಾಭಿಷಿಂಚಾಮಿ.
ಸ್ವತಿಂ ದೇವಸ್ಯ ತ್ವಾರ ವಿದುಃ ಪ್ರಸವೇಶ್ವಿನೋರ್ಬಾಹುಭ್ಯಾಂ ಸರಸ್ವತಿ ವಾಚೋ ಯಂತ್ರೇಣಾಗ್ನೇ ಸ್ವಾಧಾಂ ನಾಭಿಷಿಂಚಾಮೀಂದ್ರಸ್ಯ ತ್ವಾಧಾಂ ಪದೇ ಸ್ವಾಧಾಂ ರಾಜ್ಯೇನಾಭಿಷಿಂಚಾಮಿ.
आदिक्षान्तसमस्तवर्णनिकरी शम्भुप्रिया शाङ्करी काश्मीरत्रिपुरेश्वरी त्रिनयनी विश्वेश्वरी शर्वरी तलधरी नित्यान्नदानेश्वरी साक्षान्मोक्षकरी सदा शुभकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। देवी सर्वविचित्ररत्नरुचिरा दाक्षायणी सुन्दरी वामा स्वादुपयोधरा प्रियकरी सौभाग्यमाहेश्वरी भक्ताभीष्टकरी सदा शुभकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। चन्द्रार्कानलकोटिकोटिसदृशी चन्द्रांशुबिम्बाधरी चन्द्रार्काग्निसमानकुण्डलधरी चन्द्रार्कवर्णेश्वरी मालापुस्तकपाशसाङ्कुशधरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। क्षत्रत्राणकरी महाभयहरी माता कृपासागरी सर्वानन्दकरी सदाशिवकरी विश्वेश्वरी श्रीधरी दक्षाक्रन्दकरी निरामयकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी। भिक्षां देहि कृपावलम्बनकरी मातान्नपूर्णेश्वरी। भिक्षां देहि कृपावलम्बनकरी मातान्नपूर्णेश्वरी।